ಇವತ್ತು ಇಷ್ಟು ಕಷ್ಟ ಹೇಳ್ಕೊಳ್ತಿದ್ದಾರೆ. ಇದು ಉದ್ದೇಶ ಇಷ್ಟೇ, ಈ BJS ಸಂಸ್ಥೆ ಏನಿವತ್ತು ಇಷ್ಟೆಲ್ಲ ಕಾಂಪೌಂಡ್ ಹಾಕ್ಕೊಂಡಿದೆ, ಈ ಕಾಂಪೌಂಡ್ ಹಾಕೋ ಅದ್ರ ವಿರುದ್ಧ ಏನಿವತ್ತು ಚಂದ್ರಮೌಳಿ ಅವರು ಧ್ವನಿ ಎತ್ತಿದ್ದಾರೆ. ಇಲ್ಲಿ ಅನೇಕ ರೈತರು ಇಲ್ಲಿ ಉಳುಮೆ ಮಾಡಿಕೊಂಡು ಅನೇಕ ವರ್ಷಗಳ ಕಾಲ ಇಲ್ಲಿ ಉಳುಮೆ ಮಾಡಿಕೊಂಡು ತನ್ನ ಜೀವನ ತಾನು ನಡ್ಸ್ಕೊಂಡು ಹೋಗ್ತಾಯಿದ್ರು. ಇವರೇನು BJS ಅವರು ಅವ್ರಿಗೆ ಸ್ಯಾಂಕ್ಷನ್ ಆಗಿದೆ ಅಂತೇಳಿ ಅವ್ರು ಬಂದು ಸಂಸ್ಥೆ ಕಟ್ಕೊಂಡು ಇಲ್ಲಿ ಬೆಳೆಸ್ಕೊಂಡು ಹೋಗ್ತಿದ್ದಾರೆ. ಅದ್ರ ವಿರುದ್ಧ ನಾವ್ಯಾರು ಇವತ್ತು ಧ್ವನಿಗೂಡ್ತಾ ಇಲ್ಲ. ನಮ್ಮ ಉದ್ದೇಶ ಇಷ್ಟೇ, ಇವತ್ತೇನು ಚಂದ್ರಮೌಳಿ ಅಂತ ರೈತರು ಇಲ್ಲಿದ್ದಾರೆ, ಆ ರೈತರು ಅಲ್ಲಿ ಬೆಳೆ ಮಾಡಿಕೊಂಡು ತನ್ನ ಜೀವನ ತಾನು ಬೆಳೆಸ್ಕೊಂಡು ಹೋಗೋಕ್ಕೆ ದಾರಿ ಮಾಡಿಕೊಟ್ಟು, ನನ್ನ ಜೀವನ ಅದನ್ನು ಬೆಳೆಸ್ಕೊಂಡು ಹೋಗೋಕ್ಕೆ ದಾರಿ ಮಾಡಿಕೊಡ್ರಿ ಅಂತ ಕೇಳ್ತಿದ್ದಾರೆ. ಅವ್ರ ಜೊತೆಯಲ್ಲೂ ಸಹ ಅನೇಕ ರೈತರಿದ್ದಾರೆ ಇಲ್ಲಿ. ನಾವು ಹೇಳ್ತಿರೋದು ಇಷ್ಟೇ ನಿಮಗೆ, ಅಧಿಕಾರಿಗಳೇ, ನೀವು ಯಾರದೇ ದುಡ್ಡಿಗಾಗಲಿ ಯಾರದೇ ರಾಜಕೀಯ ಒತ್ತಡಕ್ಕಾಗಲಿ ಮಣಿ ಇದೆ, ಏನಿಲ್ಲಿ ನಿಜವಾಗ್ಲೂ ರೈತರು ಕಷ್ಟ ಬೀಳ್ತಿದ್ದಾರೆ, ಅವ್ರ ನೆರವಿಗೆ ಬನ್ನಿ. ನೀವು ಏನಾದ್ರು ಇಲ್ಲಿ ರೈತರಿಗೆ ಅನ್ಯಾಯವಾಗಿ ಏನಾದರೂ ರೈತರು ಕೇಳ್ತಿದ್ರೆ ನೀವು ಮಾಡಿಕೊಡ್ಬೇಡಿ. ಪಕ್ಕಾ ದಾಖಲೆಗಳು ಇಟ್ಕೊಂಡು ಅನೇಕ ವರ್ಷಗಳಿಂದ ಇಲ್ಲಿ ಉಳುಮೆ ಮಾಡಿಕೊಂಡು ತನ್ನ ಜೀವನ ತಾನು ಮಾಡ್ಕೊಂಡು ಹೋಗ್ತಿರುವಾಗ ಅಧಿಕಾರಿಗಳು ಯಾಕೆ ಕಣ್ಣು ಮುಚ್ಕೊಂಡು ಕೂತಿದ್ದೀರಾ? ನಿಮ್ಗೇನೋ ಈ ದಾಖಲೆಗಳು ಗೊತ್ತೇ ಇಲ್ವಾ? ನಾನು ಕೇಳ್ತಿರೋಂಥ ಪ್ರಶ್ನೆ, ಇಲ್ಲಿ ರೈತರು ಅನೇಕ ವರ್ಷಗಳಿಂದ ಜೀವನ ಮಾಡಿಕೊಂಡು ತನ್ನ ಜೀವನ ಅದನ್ನು ನಡೆಸ್ಕೊಂಡು ಹೋಗ್ತಿರುವಾಗ ಎಲ್ಲ ದಾಖಲೆಗಳು ಎತ್ಕೊಂಬಂದು ಕೊಟ್ಟು ಅವ್ರು ಓಡಾಡಲಿಕ್ಕೆ, ಉಳುಮೆ ಮಾಡಲಿಕ್ಕೆ, ಎತ್ತಿನ ಗಾಡಿ ಬರಲಿಕ್ಕೆ, ಎತ್ತುಗಳು ಬರಲಿಕ್ಕೆ, ಉಳುಮೆ ಮಾಡಿ ಆ ಉಳುಮೆ ಮಾಡಿದಂಥ ಸರಕನ್ನು ಸಾಗಿಸ್ಕೊಂಡು ಹೋಗ್ಲಿಕ್ಕೆ ದಾರಿ ಕೇಳುವಾಗ ಇಷ್ಟೊಂದು ಮೀನಾಮೇಷ ಯಾಕೆ ಎಣಿಸ್ತೀರಿ ಅಂತ ನಾವು ಇವತ್ತು ಕೇಳಬೇಕಾಗಿರೋ ಪ್ರಶ್ನೆ ಆಗಿದೆ. ಇಲ್ಲಿ BJS ಅವ್ರು ಕಟ್ಟಿದ್ದಾರೆ, ನಾವು ಅವ್ರು ಕಟ್ಟಿ ಒಂದು ಸಂಸ್ಥೆ ಕಟ್ಟಿ ಅವ್ರು ಬೆಳೆಸೋದ್ರಿಂದ ನಮಗೇನು ತೊಂದರೆ ಇಲ್ಲ. ಇಲ್ಲಿರುವಂಥ ರೈತರು ಬೆಳಿಬೇಕಲ್ವಾ, ರೈತರಿದ್ದರೆ ತಾನೇ ಎಲ್ಲ ಆಗೋದು. ಹೇಳ್ತಾರೆ ರಾಜಕಾರಣಿಗಳು, ಹೇಳ್ತಾರೆ ರೈತರೇ ನಮಗೆಲ್ಲ, ರೈತರಿದ್ರೆ ನಾವು ಅಂತೀರ. ಎಲ್ಲಿ ಸ್ವಾಮಿ ರೈತರು ಬೆಳೆಯಕ್ಕೆ ಬಿಡ್ತಾ ಇದೀರಾ ನೀವು ಇವತ್ತು? ಒಂದು ಹಿಂದುಳಿದ ಸಮಾಜಕ್ಕೆ ಸೇರುವಂಥ ಒಬ್ಬ ವ್ಯಕ್ತಿ ಇಷ್ಟು ನೋವು ತಿಂತಾ ಇದ್ದಾರಂದ್ರೆ, ಹಿಂದುಳಿದ ಸಮಾಜ ಅಂತ ಹೇಳ್ಕೊಂಡು ಉನ್ನತ ಅಧಿಕಾರ ವಹಿಸ್ಕೊಂಡು ಆಡಳಿತ ಮಾಡ್ತಿರೋಂಥ ನೀವು ಕಣ್ಣು ಮುಚ್ಕೊಂಡು ಯಾಕೆ ಕುಳ್ತಿದ್ದೀರಾ? ಯಾವಾಗಿರ್ತೀರಾ ನೀವು ಹಿಂದುಳಿದವರ ಪರವಾಗಿ? ಅದು ಬಿಡಿ, ರೈತರ ಪರವಾಗಿ ಯಾವಾಗಿರ್ತೀರಾ ನೀವು? ಇವತ್ತು 1982ರಲ್ಲಿ ಮಂಜೂರಾಗಿರುವಂಥ ಜಾಗ ಇವ್ರಿಗೆ ಪೋಡಿ ಆಗಿದೆ, ಅವ್ರ ಹೆಸರಲ್ಲಿ ಪಾಣಿ ಬರ್ತಾ ಇದೆ, ಎಲ್ಲ ಬರ್ತಾ ಇದೆ. ಇವತ್ತು ರೈತರು ಉಳುಮೆ ಮಾಡಲಿಕ್ಕೆ, ವ್ಯವಸಾಯ ಮಾಡ್ಲಿಕ್ಕೆ ಬರುವಂಥ ಸಂದರ್ಭದಲ್ಲಿ ಯಾಕೆ ಅಡ್ಡಿಪಡಿಸ್ತೀರಾ ನೀವು? ಯಾಕೆ ಅಡ್ಡಿಪಡಿಸೋಂಥದ್ದು ಏನಿದೆ ನಿಮಗೆ? ಅವ್ರ ಜಮೀನಿಗೆ ಅವ್ರು ಹೋಗ್ಬೇಕಾದ್ರೆ ಕಳ್ಳರಾಗಿ ಹೋಗ್ಬೇಕಾ, ಕದ್ದು ಮುಚ್ಚಿ ಹೋಗ್ಬೇಕಾ? ನಾವು ಕೇಳ್ತಿರೋಂಥ ಪ್ರಶ್ನೆ ಇಷ್ಟೇ. ನಾವು BJS ಸಂಸ್ಥೆಯನ್ನು ತಳ್ಳಾಕ್ರಿ, BJS ಸಂಸ್ಥೆನ ಇದು ಮಾಡ್ರಿ ಅಂತ ನಾವೇ ಕೇಳ್ತಿಲ್ಲ. ಅವ್ರ ಸಂಸ್ಥೆ ಅವ್ರು ಬೆಳೆಸ್ಕೊಂಡು ಹೋಗ್ಲಿ, ಇವ್ರ ಜಮೀನು ಇವ್ರಿಗೆ ಬಿಡಿ. ಇವ್ರ ಜಮೀನು ಅವರೇ BJS ಅವ್ರು ಮಾಡಿರುವಂಥ ನಕ್ಷೆನಲ್ಲಿ, ಇವ್ರ ನಕ್ಷೆನಲ್ಲಿ ರಸ್ತೆ ತೋರಿಸಿದ್ದಾರೆ. ಇವ್ರ ಜಮೀನಿಗೂ BJS ಸಂಸ್ಥೆಗೂ ನಕ್ಷೆ ನೋಡಿಸಿದ್ದಾರೆ. ಇವ್ರ ಜಮೀನೇ ಪಕ್ಕದಲ್ಲಿದೆ. ಈ ನಕ್ಷೆ ನೋಡಿಸಿರೋ ದಾರಿ ಬಿಟ್ಕೊಡ್ರಿ ನೀವು. ಯಾಕೆ ಅಧಿಕಾರಿಗಳಿಗೆ, ರಾಜಕಾರಣಿಗಳಿಗೆ ಯಾಕೆ ಮಣಿತೀರಾ? BGS ಸಂಸ್ಥೆಗೆ ಯಾಕೆ ಮಣಿತೀರಾ? ನೀವು ರೈತರ ಪರವಾಗಿ, ಹಿಂದುಳಿದ ಸಮಾಜದ ಪರವಾಗಿ ಕೆಲಸ ಮಾಡಿ. ಸರ್ಕಾರದಿಂದ ನಿಮ್ಗೆ ಸಂಬಳ ಕೊಡುತ್ತೆ ಅಂದರೆ ಅದು ರೈತರು ಕಟ್ಟುವಂಥ, ರೈತರು ನಿಮ್ಗೆ ಕೊಟ್ಟುವಂಥ ತೆರಿಗೆಯಿಂದ ನಿಮ್ಗೆ ಸಂಬಳ ಕೊಡ್ತಾರೆ. ಆ ಸಂಬಳಕ್ಕಾದ್ರೆ ನಿಯತ್ತ ಕೆಲಸ ಮಾಡಿ. ನಾವು ಕೇಳ್ತಿರೋದು ಯಾರ ವಿರುದ್ಧನೂ ಅಲ್ಲ, ನಮಗಾಗಿರೋ ಅನ್ಯಾಯಕ್ಕೆ ಅತಿ ಶೀಘ್ರವಾಗಿ ನ್ಯಾಯ ಒದಗಿಸ್ಕೊಟ್ರೆ ಎಲ್ಲರೂ ರೈತರು ಶಾಂತವಾಗಿರ್ತಾರೆ. ಇದೇನಾದರೂ ಮುಂದುವರೆದುಕೊಂಡು ಹೋದರೆ ಇಲ್ಲಿರುವಂಥ ಎಲ್ಲ ರೈತರು, ಇವತ್ತು ಚಂದ್ರಮೌಳಿ ಆಯಿತು, ನಾಳೆ ಇನ್ನೊಬ್ರಾಯ್ತು, ನಾಳೆ ಇನ್ನೊಬ್ರಾಯ್ತು, ಎಲ್ಲರೂ ನಿಮ್ಮ ವಿರುದ್ಧ ಧ್ವನಿ ಎತ್ತಬೇಕಾಗುತ್ತೆ. ಮುಂದಿನ ದಿನಗಳಲ್ಲಿ ಇದು ತೀವ್ರ ಸ್ವರೂಪಕ್ಕೆ ಹೋದರೆ ಅಂತೂ ಇದ್ರ ಪರಿಣಾಮ ನೀವೇ ಅನುಭವಿಸ್ಬೇಕಾಗುತ್ತೆ. ಅಧಿಕಾರಿಗಳೇ ಶೀಘ್ರ ಎಚ್ಚೆತ್ತುಕೊಳ್ಳಿ. ಯಾವ ಅಧಿಕಾರಿನೇ ಇರ್ಬೋದು, ನಾನು ಇಂಥ ಅಧಿಕಾರಿನೇ ಅಂತ ದೂಷಣೆ ಮಾಡೋಕ್ಕೋಗಲ್ಲ. ಈ ಕಡೆ ವಿಲೇಜ್ ಅಕೌಂಟೆಂಟಿಂದ ಹಿಡಿದು ಉನ್ನತ DC ಅವ್ರಿಗೂ ಇರ್ಬೋದು. ಯಾರಾದರೂ ಸ್ವಾಮಿ, ನೀವು ನಮ್ಮ ಕೆಲಸ ಮಾಡೋಕ್ಕೆ ಬಂದಿದ್ದೀರಾ, ರಾಜಕಾರಣಿ ಕೆಲಸ ಮಾಡೋಕ್ಕೆ ಬಂದಿಲ್ಲ, ಇಲ್ಲಿ BGS ಶಾಲೆಯವ್ರ ಕೆಲಸ ಮಾಡೋಕ್ಕೆ ಬಂದಿಲ್ಲ. ರೈತರಿಗೆ, ಹಿಂದುಳಿದ ವರ್ಗದವ್ರಿಗೆ ಯಾರು ಅನ್ಯಾಯಕ್ಕೆ ಒಳಗಾಗಿರ್ತಾರೋ ಅವ್ರ ಕೆಲಸ ಮಾಡೋಕೆ ನೀವು ಬಂದಿರೋ ಅಧಿಕಾರಿಗಳಿರೋದು. ರಾಜಕಾರಣಿಗಳು ಇವತ್ತು ಇರ್ತಾರೆ, ನಾಳೆ ಹೋಗ್ತಾರೆ. ಸ್ವಾಮೀಜಿಗಳು ಅಷ್ಟೇ, ಸ್ವಾಮೀಜಿಗಳೇನೋ ಅವ್ರ ಸಿದ್ಧಾಂತದ ಮೇಲೆ ಅವ್ರು ಕೆಲಸ ಮಾಡ್ತಾರೆ. ರಾಜಕಾರಣಿ ಕೆಲಸ ಇದು, ಅಧಿಕಾರಿಗಳ ಕೆಲಸ ಏನು? ಅನ್ಯಾಯ ಯಾರಿಗೆ ಅನ್ಯಾಯ ಆಗಿರುತ್ತೋ, ಎಲ್ಲಿ ನ್ಯಾಯ ಇರುತ್ತೋ ಅಲ್ಲಿ ನ್ಯಾಯ ಒದಗಿಸ್ಕೊಡೋಕ್ಕೆ ನಿಮ್ಮ ಅಧಿಕಾರಿಗಳೇ ಕುಳ್ಳಿಸಿರೋದು. ನೀವೇನು ಮಾಡ್ತಿರ್ತೀರಾ? ಯಾರಾದರೂ ದಾಖಲೆ ಕೇಳಕ್ಕೆ ಬಂದರೆ ದಾಖಲೆ ಇಲ್ಲ ಅಂತ NOC ಕೊಡ್ತೀರಾ? ಏನಾಯ್ತು ಹಂಗಾರೆ ದಾಖಲೆಗಳು? ಯಾರು ಮುಚ್ಚಾಕಿದ್ರು? ಎಲ್ಲೋಯ್ತು? ಯಾರು ಪ್ರಭಾವಕ್ಕೆ ಮಣಿದು ನೀವು ದಾಖಲೆಗಳು ಎತ್ತು ಮಡಗಿದ್ದೀರಾ? ನಾವು ಕೇಳೋಂಥ ಬಲವಾದ ಪ್ರಶ್ನೆ ಇಷ್ಟೇ, ದಾಖಲೆಗಳು ಅವತ್ತು ನೀವೇ ಕೊಟ್ಟಿರ್ತೀರಾ, ನಿಮ್ಗೆ ಮಂಜೂರಾಗಿದೆ ಅಂತೇಳಿ. ಇವತ್ತು ಮಂಜೂರಾಗಿರೋದು ಆ ಕಾಪಿ ನಕಲು ಕೊಡ್ರಿ ಅಂದರೆ ಇಲ್ಲ ಅಂತೀರಾ? ಎಲ್ಲೋದು ಹಂಗಾದ್ರೆ? ಪ್ರಭಾವಿಗಳು ಮಣಿದೇನಾದರೂ ಮನೆ ಮಾಚಾಯ್ತಾ? ಇಲ್ಲ ನೀವೇನಾದರೂ ಬೇರೆ ಅದಕ್ಕೇನಾದರೂ ಆಸೆ ಪಡ್ತಿದ್ದೀರಾ? ಹೇಳಿ ಸ್ವಾಮಿ, ನಾವು ರೈತರು ರಕ್ತ ಕೊಟ್ಟಾದ್ರೂ ನಾವು ದಾಖಲೆ ಪಡ್ಕೊಳ್ತೀವಿ, ಪ್ರಾಣ ಕೊಟ್ಟಾದ್ರೂ ದಾಖಲೆ ಪಡ್ಕೊಳ್ತೀವಿ. ನಮಗೆ ನಮ್ಮ ತಂದೆ ತಾಯಿ ಕೊಟ್ಟೋಗಿರೋಂಥ ಭೂಮಿಗಳಿದು. ನಾವೇನೋ ಸರ್ಕಾರಿ ಉದ್ಯೋಗ ಪಡೆದಿಲ್ಲ ಆದರೂ ಇಲ್ಲಿ ಉಳುಮೆ ಮಾಡಿ ಜೀವನ ಮಾಡ್ಲಿಕ್ಕಂತ ನಮ್ಗೆ ಆಸ್ತಿ ಕೊಟ್ಬಿಟ್ಟು ಹೋಗಿದ್ದಾರೆ. ಈ ಆಸ್ತಿ ನೀವು ಯಾಕೆ ಕಿತ್ಕೊಳ್ತೀರಾ? ಅದರಿಂದ ನಿಮ್ಗೆ ಬರೋಂಥದ್ದಾದ್ರೂ ಏನು? ಬಡವ್ರು ಹೊಟ್ಟೆ ಹೊಡೆದ ನೀವು ದೊಡ್ಡವರಾಗಬೇಕಾ? ಬಡವ್ರಿಗೆ ಅನ್ಯಾಯ ಮಾಡಿದ್ರೆ ನಿಮ್ಗೆ ಸಂಬಳ ಕೊಡ್ತಾರಾ? ನಿಮ್ಗೆ ಯಾರಾದರೂ ಹೇಳ್ಕೊಟ್ಟಿದ್ದಾರಾ ಇದು? ನಾವು ಹೇಳ್ತಾರಂತಂತ ಇಷ್ಟೇ. ಇವತ್ತು ಚಂದ್ರಮೌಳಿಗೆ ಎಷ್ಟು ಅನ್ಯಾಯ ಆಗಿದೆ ಅಂತ ಇವತ್ತು ಹೇಳ್ತಾ ಇದೀವಿ. ಇಲ್ಲಿ ಅನ್ಯಾಯ ಆಗಿರುವಂಥ ರೈತರು ಬೇಜಾನ್ ಜನ ಇದ್ದಾರೆ. ನಾವು ಹೇಳ್ತಾ ಇರೋದು ಅಧಿಕಾರಿಗಳೇ ಎಚ್ಚೆತ್ಕೊಳ್ಳಿ, ಇದನ್ನ ತೀವ್ರ ಸ್ವರೂಪಕ್ಕೆ ಕೊಂಡೋಗೋಕ್ಕಿಂತ ಮುಂಚೆ ಎಲ್ಲ ರೈತರಿಗೂ ನ್ಯಾಯ ಒದಗಿಸ್ಕೊಡಿ. ಫಸ್ಟು ಪ್ರತಿಯೊಂದು ಜಮೀನಿಗೂ ಸರ್ಕಾರ ಆದೇಶ ಮಾಡುತ್ತೆ, ದಾರಿ ಬಿಡಲೇಬೇಕು ಅಂತ. ಇರೋ ದಾರಿ ನೀವು ಮುಚ್ಚಾಕ್ತೀರಾ ಅಂದರೆ ಹೆಂಗೆ ಸಮಯ ಹೇಳೋಣ, ಹೆಂಗೆ ಸಮಯ ಹೇಳೋಣ, ಯಾವ ಮಾತುಗಳಲ್ಲಿ ಹೇಳೋಣ? ಅದಕ್ಕೆ ಹೇಳ್ತಾ ಇದ್ದೀನಿ ಅಧಿಕಾರಿಗಳೇ, ಶೀಘ್ರವಾಗಿ ಶೀಘ್ರವಾಗಿ ಎಚ್ಚೆತ್ತುಕೊಂಡು ಇಲ್ಲಿರುವಂಥ ರೈತರು ಯಾರೇ ಆಗಿರ್ಬೋದು, ಅನ್ಯಾಯಕ್ಕೆ ಒಳಗಾಗಿರ್ಬೋದು, ಅವ್ರಿಗೆ ಶೀಘ್ರ ನ್ಯಾಯ ಕೊಡಿಸುವಂಥ ಕೆಲಸ ನಿಮ್ಮದಾಗಿರ್ತದೆ. ಯಾವುದೇ ಬಲಾಢ್ಯರಿಗೆ ಮಣಿಯದೆ ಇಲ್ಲಿರುವಂಥ ರೈತರಿಗೆ ಶೀಘ್ರ ನ್ಯಾಯ ಒದಗಿಸ್ಕೊಟ್ಟು ಎಲ್ಲರೂ ಉಳುಮೆ ಮಾಡಲಿಕ್ಕೆ ದಾರಿ ಮಾಡಿಕೊಟ್ಟು ಅವರು ಸಹಕಾರ ಮಾಡಬೇಕಂತೇಳಿ ಇವತ್ತು ನಿಮ್ಮಲ್ಲಿ ಕಳಕಳಿ ಮನವಿ ಮಾಡ್ಕೊಳ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ಮನವಿ ಮಾಡ್ಕೊಳ್ಳಲ್ಲ, ಈ ಹೋರಾಟ ಉಗ್ರೂಪಕ್ಕೆ ಹೋಗೋದಕ್ಕಿಂತ ಮುಂಚೆ ನೀವು ಎಚ್ಚೆತ್ಕೋಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ.